ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೇನು ಅಂತ ನೋಡೋಣ ಅಂತ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸೊ ಈಗ ಸ್ಯಾರೀಸ್ನ ಶೇರ್ ಮಾಡ್ಕೊಳಕ್ಕಂತ ನ್ಯೂ ಸ್ಟಾಕ್ ಬಂದವು. ಎಷ್ಟೊಂದು ವೆರೈಟಿ ಆಫ್ ಹೊಸ ಹೊಸ ಡಿಸೈನಲ್ಲಿ, ಹೊಸ ಹೊಸ ಕಲರ್ಸಲ್ಲಿ ತುಂಬ ಚೆನ್ನಾಗಿರುವಂತಹ ಸೀರೆಸ್ಗಳೆಲ್ಲ ಬಂದವು. ಸೊ ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂಥೇಳಿ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂಥೇಳಿ ಕನ್ಫ್ಯೂಸ್ ಆಗಿಬಿಡ್ಬೇಕು. ಸೊ ಅಷ್ಟು ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ಸೀರೆಗಳು, ಹೊಸ ಸೀರೆಗಳೆಲ್ಲ ಬಂದವು. ಸೊ ತುಂಬಾ ಚೆನ್ನಾಗಿದ್ದವು, ನೀವು ಕಣ್ಣು ಮುಚ್ಕೊಂಡು ಚಾಯ್ಸ್ ಮಾಡ್ಕೋಬೋದು. ಸೊ ಕ್ವಾಲಿಟಿ ವೈಸ್ನು ಅಷ್ಟೇ ತುಂಬಾ ಚೆನ್ನಾಗದವು. ಆ್ಯಂಡ್ ಇವು ಬಂದು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ನೋಡ್ರಿ ಫ್ರೆಂಡ್ಸ್, ವಾಷಬಲ್ ಇರೋದಿಲ್ಲ ಇವು, ಡ್ರೈ ಕ್ಲೀನಿಂಗ್ ಇರ್ತೈತಿ. ಸೊ ಮೈಸೂರು ಸಿಲ್ಕ್ ಯಾವುದೇ ಕಾರಣಕ್ಕೂ ವಾಷಬಲ್ ಇರೋದಿಲ್ಲ, ಡ್ರೈ ಕ್ಲೀನಿಂಗೇ ಇರುತ್ತೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರೀಸ್ ಯೂಸ್ ಮಾಡ್ತಿರೋರ್ಗೆ ಗೊತ್ತಿರ್ತೈತಿ. ಆ್ಯಂಡ್ ನೆಕ್ಸ್ಟ್ ಇವು ಬಂದು ನೋಡ್ರಿ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇವು, ಸಾಫ್ಟ್ ಸಿಲ್ಕ್ ಸ್ಯಾರೀಸು ತುಂಬಾ ಚೆನ್ನಾಗಿದಾವು. ಇವನು ಅಷ್ಟೇ ಕ್ವಾಲಿಟಿ ಎಲ್ಲ ಸಾಫ್ಟ್ ಬರ್ತೈತಿ. ಬಾರ್ಡರ್ ಮತ್ತು ಕಲರ್ ಕಾಂಬಿನೇಷನ್ ಎಲ್ಲ ನೋಡ್ತಾ ಇರ್ಬೋದು, ಫುಲ್ಲು ರಿಚ್ ಆಗಿ ಬರ್ತೈತಿ. ಸೊ ಇವಾಗ ಅಂಕರ ಇನ್ನು ಮದ್ವೆ ಸೀಸನ್ ಸ್ಟಾರ್ಟು. ಸೊ ಇವತ್ತು ತೋರಿಸ್ತಾರಂಥ ಸೀರೆಗಳೆಲ್ಲವೂ ಮದ್ವೆಗೆ ಉಟ್ಕೊಳ್ಳೋವಂಥ ಸೀರೆನೇ ಇದಾವೆ ನೋಡ್ರಿ. ಸೊ ಅಷ್ಟು ಚೆನ್ನಾಗಿರುವಂಥ ಸೀರೆ ಕಲೆಕ್ಷನ್ಸ್ನ ತಗೊಂಡು ಬಂದೀನಿ. ಸೊ ಯಾವುದಾದ್ರೂ ಸೀರೆ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಅದ್ರ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿರಿ. ನಿಮ್ಗೆ ಇಲ್ಲಿ ಯೂಟ್ಯೂಬ್ನಾಗ, ಇನ್ಸ್ಟಾಗ್ರಾಮ್ನಾಗ, ಫೇಸ್ಬುಕ್ನಾಗ ಕಮೆಂಟ್ ಹಾಕಿದ್ರೆ ಬೇಗ ರಿಪ್ಲೈ ಸಿಗಂಗಿಲ್ಲ. ಸೊ ಫಸ್ಟು ನಿಮ್ಗೆ ಕ್ವಿಕ್ಕಾಗಿ ರಿಪ್ಲೈ ಸಿಗಬೇಕು ಅಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂತಹ 9483631239 ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ, ಕ್ವಿಕ್ಕಾಗಿ ರಿಪ್ಲೈ ಸಿಗ್ತೈತಿ. ಆ್ಯಂಡ್ ನಾನು ರಿಪ್ಲೈ ಮಾಡ್ತೀನಿ. ಸೊ ಸುಮಾರು ಜನ ವ್ಯೂವರ್ಸ್ ಎಲ್ಲ ಫೋನ್ ಮಾಡಿ ಇದು ಪಾರ್ವತಿ ಕನ್ನಡ ವ್ಲಾಗರ್ ಹೌದು ಅಲ್ವೋ ಅಂತ ಕನ್ಫರ್ಮೇಷನ್ಗೆ ತುಂಬ ಕಾಲ್ಸು ಎನ್ಕ್ವೈರೀಸ್ ಎಲ್ಲ ಬರ್ತಿರ್ತಾವೆ. ಸೊ ಹಾಗಾಗಿ ಹೇಳಕ್ಕಂತೀನಿ, ನಿಮ್ಮ ಎಲ್ಲ ಮೆಸೇಜಸ್ಗೂ ನಾನೇ ರಿಪ್ಲೈ ಮಾಡ್ತೀನಿ, ನಾನೇ ಕಾಲ್ ರಿಸೀವ್ ಮಾಡಿ ನಾನೇ ಮಾತಾಡ್ತೀನಿ. ಇವಾಗ ಪ್ರೆಸೆಂಟ್ ಅಂತೂ ನಾನೇ ಎಲ್ಲ ಕಾಲೆಲ್ಲ ಅಟೆಂಡ್ ಮಾಡೋದು, ಎಲ್ಲ ಮೆಸೇಜ್ಗೂ ರಿಪ್ಲೈ ಮಾಡೋದು. ಆ್ಯಂಡ್ ಯಾಕೆ ಕಾಲ್ ಮಾಡಿ ಕನ್ಫರ್ಮೇಷನ್ ತೊಗೊತಾರೆ ಅಂದ್ರೆ ಅದೂ ಒಂದು ರೀತಿ ಒಳ್ಳೇದ. ಯಾಕಂತ ಅಂದ್ರೆ ತುಂಬ ಆನ್ಲೈನ್ ಒಳಗೆ ಫ್ರಾಡ್ ಎಲ್ಲ ನಡೆಯಕ್ಕಂಥವು. ಸೊ ನಮ್ಮ ಥರನ ಸೇಮ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಸೊ ನಾವು ಪೇಜಲ್ಲಿ ಹಾಕುವಂಥ ಸ್ಯಾರೀಸ್ನ ಸೊ ತಾವು ಕಡಿಮೆ ರೇಟಿಗೆ ಹಾಕೊಂಡು ಫ್ರಾಡ್ ನಡೀತಿರ್ತವು. ಆನ್ಲೈನ್ ಪೇಮೆಂಟ್ ಇರುತ್ತಲ್ಲ, ಪೇಮೆಂಟ್ ಹಾಕಿಸ್ಕೊಂಡು ಈ ಥರ ಎಲ್ಲ ಮೋಸ ಮಾಡ್ತಿರ್ತಾರೆ. ಸೊ ಅದು ಕನ್ಫರ್ಮೇಷನ್ ತೊಗೊಳೋದು ಒಂದು ರೀತಿ ಒಳ್ಳೇದನ್ನ ಅನ್ಸುತ್ತಾ. ಆ್ಯಂಡ್ ಪೇಮೆಂಟ್ ಮಾಡಬೇಕಾದ್ರೆ ಹೇಳ್ಬಿಟ್ಟು ಮಾಡಿ, ನಾನು ಮಾಡಿ ಅಂತ ಅಂದಾಗ ಪೇಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ ಸ್ಕ್ರೀನ್ ಏನು ನಂಬರ್ ಕಾಣಿಸ್ತದಲ್ಲ, ಸೊ ಅದು ನಂಬರ್ ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ ಇಲ್ಲ. ಸೊ ನಾನು ಬೇರೆ ಸ್ಕ್ಯಾನರ್ ಕಳಿಸ್ತೀನಿ. ಸೊ ಅದು ಸ್ಕ್ಯಾನರ್ ನಮ್ಮದು ಅಥವಾ ನಮ್ಮ ತಮ್ಮಂದಿರದು, ಸೊ ಈ ರೀತಿ ಕಳಿಸಿರ್ತೀನಿ. ಸೊ ಒಂದ್ಸಲ ಅದನ್ನು ಕನ್ಫರ್ಮೇಷನ್ ತೊಗೊಂಡು ಪೇಮೆಂಟ್ ಮಾಡಿ ಅಂತಂದು ಹೇಳ್ತೀನಿ.
ಸೊ ನಂದು ಇಲ್ಲ ಅಂತ ನಮ್ಮ ತಮ್ಮಂದಿರ್ದು. ಸೊ ಇಷ್ಟರಲ್ಲಿ ಯಾರ್ದಾದ್ರೂ ಒಂದು ಸ್ಕ್ಯಾನರ್ ಕಳ್ಸಿರ್ತೀನಿ. ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ, Paytm ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಇಲ್ಲ ಫ್ರೆಂಡ್ಸ್. ಇದು ಜಸ್ಟ್ ಮೆಸೇಜು, ಎನ್ಕ್ವೈರೀಸು, ನಿಮ್ಮದು ಸೀರೆ ಬುಕ್ ಮಾಡ್ಕೊಳ್ಳೋಕೆ ಅಷ್ಟೇ ಇದು. ಸೊ ಸ್ಕ್ಯಾನರ್ ಕಳಿಸ್ತೀನಲ್ಲ, ಸೊ ಆ ಸ್ಕ್ಯಾನರಿಂದ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಆ್ಯಂಡ್ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಿಮ್ಮದು ಊರು ಹಳ್ಳಿ ಆಗಲಿ ಸಿಟಿ ಆಗಲಿ ಯಾವುದೇ ಊರಲ್ಲಿರಿ, ಸೊ ನಿಮ್ಮ ಸೀರೆ ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ ಅಂತಂದು ಹೇಳ್ಬೋದು. ಯಾವುದೇ ರೀತಿ ಮೋಸ ಇಲ್ಲ. ನಮ್ಮ ಮೇಲೆ ನಂಬಿಕೆ ಇಟ್ಟು ಟ್ರಸ್ಟ್ ಮಾಡಿ ಸೀರೆನ ಬುಕ್ ಮಾಡ್ಕೋಬೋದು. Thank you.
Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಂದ್ರೆ, I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೆ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ಹಸ್ಬೆಂಡ್ ಮನೆಯೊಳಗೆ. ಸೊ ಡೈಲಿ ವ್ಲಾಗ್ ನೋಡ್ಕೊತ ಇರೋರಿಗೆ ಗೊತ್ತಿರ್ತೈತಿ, ಹಸ್ಬೆಂಡ್ ಮನೆಗೆ ಬಂದೀನಿ ದೀಪಾವಳಿ ಹಬ್ಬಕ್ಕೆ ಅಂತೇಳಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಎಸ್, ಈಗ ನೋಡ್ರಿ, ಹೊರಗೆ ರಂಗೋಲಿ ಹಾಕಿ ಬಂದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಬೆಳಗ್ಬೆಳಗ್ಗೆನ ಫುಲ್ ಮಾತಾಡ್ಕೊಂತ ಕುಂತಾರ ಡೀಪಾಗಿ. ಹಳೆ ಮೆಮೊರೀಸ್ ಬಗ್ಗೆ ಎಲ್ಲ ಮಾತಾಡ್ಕೊಂತ, ಲೈಫ್ ಮೆಮೊರೀಸ್ ಇರ್ತಲ್ಲ, ಸೊ ಅವನ್ನೆಲ್ಲ. ಆ್ಯಂಡ್ ಈಗ ಇಲ್ಲಿ ಈಗ ನಾಷ್ಟಕ್ಕೆ ಏನು ಮಾಡೋದು, ಅಡುಗೆ ಏನು ಮಾಡೋದು ಅಂತಂದು ವಿಚಾರ ಮಾಡ್ಕೊಂತ ಅಕ್ಕ ರೊಟ್ಟಿ ಮಾಡ್ಬೇಕಂತಂದ್ಲು. ಬಟ್ ಜೋಳದ ಹಿಟ್ಟು ಇರಲಿಲ್ಲ ಅಂತ. ಸೊ ಜೋಳ ಹಸ್ ಮಾಡಿಟ್ಟ, ಮಾಮಾಗ ಹೇಳ್ಯಾಳ ಜೋಳದ ಹಿಟ್ಟು ಹಾಕ್ಸ್ಕೊಂಡು ಬರಾಕ. ಸೊ ಏನಾರು ಮಾಡ್ಬೇಕಲ್ಲ ಮತ್ತು ರೊಟ್ಟಿ ಇಲ್ಲ ಅಂತಂದ್ರೆ. ಸೊ ಚಪಾತಿ ಮಾಡಿದ್ರೆ ಆತಂತೆ ಅಕ್ಕ ಈಗ ಚಪಾತಿ ಹಿಟ್ಟು ನಾದಕ್ಕಂತಾಳ. ಸೊ ಅದ್ರ ಜೊತೆ ಏನು ಮಾಡೋದು ಪಲ್ಯ ಅಂತಂದು ದೊಣ್ಣೆ ಮೆಣ್ಸಿನ್ಕಾಯಿದ್ದು. ಸೊ ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯ ಮಾಡಲಿ ಯಾಕಂತಂದೆ. ಸರಿ ಆಯಿತು ಮಾಡು ಅಂತಂದು ಹೇಳಿದ್ಲು. ಸೊ ಅವನ್ನೆಲ್ಲ ಈಗ ದೊಣ್ಣೆ ಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡೆ. ಸೊ ಪಲ್ಯ ಮಾಡೋಕೆ ಶೇಂಗಾ ಇದ್ದಿದ್ದಿಲ್ಲ, ಮತ್ತು ಶೇಂಗಾ ಒಡ್ಕೊಂಡು ಸೊ ಈಗ ಹುರ್ಕೊಳಕಂತೀನಿ. ಚಪಾತಿನೂ ಅಕ್ಕ ಈಗ ನೋಡ್ರಿ ಮಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ಒಲೆ ಮ್ಯಾಗ ಮಾಡಕ್ಕಂತಾಳ. ಸೊ ಗ್ಯಾಸಿನ ಮ್ಯಾಗ ಇಂಥದ್ದು ಸಾರು ಚಾ ಹಿಂಗೆ ಒಮ್ಮೊಮ್ಮೆ ಅನ್ನನೂ ಮಾಡ್ತೀವಿ. ಸ್ವಲ್ಪ ಅನ್ನ ಮಾಡೋದಿತ್ತಂದ್ರೆ, ಜಾಸ್ತಿ ಅನ್ನ ಮಾಡೋದಿತ್ತಂದ್ರೆ ಅಷ್ಟೇ ಒಲೆ ಮ್ಯಾಗ ಮಾಡ್ತೀವಿ. ಜಳಕಕ್ಕೆ ನೀರು ಕಾಸ್ಕೊಳೋದು, ಚಪಾತಿ ರೊಟ್ಟಿ ಇಂಥದ್ದು ಒಲೆ ಮ್ಯಾಗ ಮಾಡ್ತೀವಿ. ಸೊ ಯಾವ ಹಂಗೆ ಒಂದು ಸ್ವಲ್ಪ ಒಲೆ ಬೆಂಕಿ ಇತ್ತು ಅಂತಂದ್ರೆ ಲಾಸ್ಟಿಗೆ ಏನಾದ್ರು ಸ್ವಲ್ಪ ಪಲ್ಯ ಗಿಲ್ಯ ಒಗ್ಗರಣೆ ಹಾಕೋದಿತ್ತು ಅಂತಂದ್ರೆ ಸೊ ಅದನ್ನು ಮಾಡ್ತೀವಿ. ಅದ್ರಾಗೂ ಮಾಡ್ತೀವಿ, ಅದ್ರಾಗೂ ಮಾಡ್ತೀವಿ ನೋಡ್ರಿ.
ಯವ್ವೋ, ನಮ್ಮ ಅಮ್ಮನ್ನ ವಿಡಿಯೋ ಮಾಡ್ತಿ. ಯಾವ ಒಟ್ಟಿಗೆ ಎಲ್ಲ ತಗೊಂಡು ಹೋಗ್ಬೇಕಲ್ಲ ಇನ್ನ.
ಹೋಲ್ ಬಿಡು.
ಶಿವ ಶಿವ ಪರಮಾತ್ಮ.
ಶಿವ ಶಿವ ಪರಮಾತ್ಮ.
ಹಾಕ. ಹಾಕ್ತಾಳು ನಮ್ಮ ಅಮ್ಮನ 2 ಸಾವಿರ ಹಾಕಿ.
ನಮ್ಮ ಅಮ್ಮ ಹಾಕಕತ್ತಾವ ನೋಡ್ರಿ ಮೊಸರು. ಅನ್ನ.
ಹೇಳು, ಎಲ್ಲರಿಗೂ ಹೇಳು.
ನಮ್ಮಮ್ಮ ಹಾಕಾಕತ್ತಾಳ ನೋಡ್ರಿ ಅನ್ನೋ.
ಮೂರ್ ಕಡೆ ಇಂಥ ಮೊಸರು ತಿನ್ನಲ್ಲ.
ಏನ್ ಮಾಡ್ಬೇಕು?
ಮಜ್ಜಿಗೆ ಇದು ಗಟ್ಟಿ ಮಜ್ಜಿಗೆ.
ಅಲ್ಲ, ಎತ್ತರಾಗ ಒಂದೊಂದ್ ದಿನ ಎರಡು ಥರ ಹೆಚ್ಚಿರ್ತೈತಲ್ಲ, ಹಂಗೈತ್ರಿ. ಯಾಕೆ ಹಿಂಗೆ ಯಾಕೈತಿ ಅಂತ ಕೇಳ್ತಾರ.
ಎಸ್, ಈಗ ನೋಡ್ರಿ, ಡೊನ್ ಮೆಣಸಿನ್ಕಾಯಿ ಪಲ್ಯ ಈಗ ರೆಡಿ ಆಗಕ್ಕಂತೈತಿ. ಡೊನ್ ಮೆಣಸಿನ್ಕಾಯಿ ಪಲ್ಯ ಅಂದ್ರೆ ಏನಕ್ಕ ಅಂತೇಳಿ ನೀವು ಕೇಳ್ಬೋದು ಗೊತ್ತಿಲ್ದಾರ. ಸೊ ನಮ್ಮ ಕಡೆ ಮಂದಿಗೆ ಗೊತ್ತಿರ್ತೈತಿ. ಕ್ಯಾಪ್ಸಿಕಮ್ ಪಲ್ಯ ನೋಡ್ರಿ ಫ್ರೆಂಡ್ಸ್, ಇವು ಜವಾರಿ ಡೊನ್ ಕ್ಯಾಪ್ಸಿಕಮ್ಮು. ಸೊ ಸಿಕ್ಕಾಪಟ್ಟೆ ಖಾರ ಭಾಳ ಇರ್ತಾವೆ. ಸೊ ಅದಕ್ಕೀಗ ಶೇಂಗಾದು ಹುರ್ಕೊಂಡು ಒಗ್ಗರಣೆ ಕೊಟ್ಟೀನಿ. ಸೊ ಸ್ವಲ್ಪ ಹುಣ್ಸೆಹಣ್ಣು ಹಾಕಂತಂದ್ಲವ, ಸೊ ಹುಣ್ಸೆಹಣ್ಣು ಹಾಕಿದೆ. ಆ್ಯಂಡ್ ಈಗ ಒಲೆ ಮ್ಯಾಗ ಮತ್ತೆ ನೋಡ್ರಿ, ಈಗ ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ ತಿನ್ಲಾರ್ದವರು ಖಾರ ಐತಿ ಅಂತ ಅನ್ನೋರು, ಸೊ ಅವರಿಗೆ ಇರಲಿ ಅಂತೇಳಿ ಎರಡ ಹೀರಿಕಾಯಿ ಇದ್ದು, ಸೊ ಅವ್ನ ಕಟ್ ಮಾಡಿ ಸ್ವಲ್ಪ ಬ್ಯಾಳೆ ಹಾಕಿ ಹೀರಿಕಾಯಿ ಪಲ್ಯನೂ ಮಾಡಿದ್ದಾಯಿತು. ಆ್ಯಂಡ್ ನಮ್ಮ ಅರವಿನಿಗೆ ಹಾಲು ಬೇಕಂತ ಅಂದ. ಇಲ್ಲಿ ಮತ್ತು ಅಂಗಡಿಯಾಗ ಹೋಗಿ ಹಾಲು ತೊಗೊಂಬಂದ್ವಿ. ಅವು ಒಡೆದು ಮತ್ತು ಅವನು ಒಡೆದಿದ್ದು ಹಾಲು ತೊಗೊಂಡೋಗಿ ತೋರಿಸಿ ಮತ್ತೊಂದು ಪ್ಯಾಕೆಟ್ ಹಾಲು ತೊಗೊಂಬಂದ್ವಿ. ಸೊ ಈಗ ಕಾಸಾಕಿಟ್ಟೇವಿ. ನೆಕ್ಸ್ಟ್ ಈಗ ನೋಡ್ರಿ, ಎಲ್ಲರೂ ಈಗ ಊಟಕ್ಕೆ ಕುಂತಿದ್ವಿ. ಅವ್ವ, ನಾನು, ಅಮ್ಮ, ಅಕ್ಕ ಎಲ್ಲರೂ.
ದಿನಕ್ಕೆ ಒಂದಕ್ಕೆ ತತ್ತಿ ಬರ್ತಾನ?
ದಿನಕ್ಕೆ ನಾಲ್ಕು ಹಾಕ್ಬೇಕನ.
ಅಲ್ಲ, ಎಷ್ಟಕ್ಕೊಂದು ಕೊಡೋದಲ್ವೇ?
ಅದು ಇಲ್ಲ ಇಲ್ಲ.
ಸೊ ನಮ್ಮ ಮನ್ಯಾಗ ಈಗ ಜವಾರಿ ಕೋಳಿ ಸಾಕ್ಯಾರಲ್ಲ ಫ್ರೆಂಡ್ಸ್, ಜವಾರಿ ಕೋಳಿ ಮೊಟ್ಟೆ ನೋಡ್ರಿ ಫ್ರೆಂಡ್ಸ್, ಇವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಜವಾರಿ ಕೋಳಿ ಮೊಟ್ಟೆ ಕಲರ್ ಸ್ವಲ್ಪ ಫುಲ್ ವೈಟ್ ಇರೋಂಗಿಲ್ಲ, ಸ್ವಲ್ಪ ಕ್ರೀಮಿಶ್ ಕಲರ್ ಇರ್ತಾವೆ ನೋಡ್ರಿ. ಸೊ ನಾ ಈಗ ತೋರ್ಸಕ್ಕಂತ ನೋಡೋಕೆ ಒಂದು ರೀತಿ ಏನೋ ಖುಷಿ ಆಗಂದಿತ್ತು. ಭಾಳ ವರ್ಷ ಆಗೈತಿ. ಎಲ್ಲಿ ನಾನು ಟೈಲರಿಂಗ್ ಕ್ಲಾಸ್ ಹೋಗ್ಬೇಕಾದ್ರೆ ಅವ್ವ ಕೋಳಿ ಸಾಕಿದ್ಲು. ಸೊ ಅವಾಗ ನಮ್ಮ ಮನ್ಯಾಗಿನ ಕೋಳಿ ಮೊಟ್ಟೆ ನೋಡಿದ್ದು. ಸೊ ಅವಾಗ ನೋಡೋದಕ್ಕೆ ಈಗ ನೋಡಿದೆ. ಮತ್ತು ಅನ್ವಿತನ್ ಡೆಲಿವರಿ ಆದ ಟೈಮ್ನಾಗೂ ಮನ್ಯಾಗ ಕೋಳಿ ಇದ್ದು ನೋಡ್ರಿ. ಸೊ ನಮ್ಮ ಮನ್ಯಾಗ ಕೋಳಿ ಸಾಕಿದ್ದು ಕೋಳಿ ಮೊಟ್ಟೆನ ಅವ್ವ ಡೆಲಿವರಿ ಆದಾಗ ಬೆಳಗ್ಗೆ ಒಂದು, ಸಂಜೆಗೆ ಒಂದು ಕೊಡ್ತಿದ್ಲು. ಸೊ ಈಗ ನೆನಪಾಯ್ತು ನೋಡ್ರಿ. ಸೊ ಅವಾಗ ಮತ್ತು ಅನ್ವಿತನ್ ಡೆಲಿವರಿ ಆದಾಗ. ಸೊ ಅದು ಬಿಟ್ರೆ ಮತ್ತು ಹೊಳ್ ಕೋಳಿ ಸಾಕೇ ಇಲ್ಲ ನಮ್ಮ ತವ್ರ ಮನೆಯೊಳಗೆ. ನನ್ನ ಗಂಡನ ಮನೆಯೊಳಗಂಕರು ಕೋಳಿ ಸಾಕಿದ್ದು ನೋಡೇ ಇಲ್ಲ ನಾನು. ಈಗ ಇದ ವರ್ಷನ ನಾನು ನೋಡಿದ್ದು.
ನಾ ಇನ್ನ 8 ದಿವ್ಸ ಇಲ್ಲಿ ಆರಾಮ ಇರ್ತೀನಿ, ಕುರಿ ಕೋಳಿ.
ಇಲ್ಲೇ 8 ದಿವಸ ಚೇನಿ ಮಾಡೋಣ ನಾವು. ಹ್ಞೂ, ಹೇಳಿದ್ನಲ್ಲ.
ಹೇಳಿನ ಪಪ್ಪ, ಇನ್ನ 8 ದಿವ್ಸ ಇಲ್ಲೇ ಇರು.
ಚೇನಿ ಮಾಡೋಣ.
ಅದು ಹುಳ ತಿನ್ನತ್ತಲ್ಲ.
ಹಾಂ, ಹುಳ ತಿಂದಾವ. ಬಾ, ಜೋಳ ಅದಾವನ?
ಅಲ್ಲೇನ್ ಮಾಡಕ್ ಹೋಲ್ಲ ಮಾಮ?
ಏನು ಏನು ಕುಡಿ ಎಣ್ಣೆ ಇವತ್ತು ಸಂಜೆ.
ಜೀರ್ಗಡ್ಡಿ ಬೇಡ.
ಜೀರ್ಗಂಡಿ ಮಾಡ.
ಅದ ಬರ್ತೈತಿ ಫೋನ್ಯಾಗ.
ಕಿಡಿಕಿ ಅನ್ನಕ್ಕೆ ನಮ್ಮ ಅಮ್ಮನ ಭಾಷೆ ಅದು ಜೀರ್ಗಂಡಿ ಮಾಡ.
ಕೊಟ್ಟಾನ.
ಏ, ಅದರಿಂದ ಏನ್ ನಿಂತೈತಿ?
ಏಯ್, ಅಲ್ಲಿ ತೆಳಗದ ತೊಂದು ಗುಣಂತ ಬಾ.
ಎಸ್, ಈಗ ನೋಡ್ರಿ, ನಮ್ಮ ಜೋಡಿ ನಮ್ಮ ಅಮ್ಮನೂ ಬರಾಕತ್ತಾಳ. ಸೊ ಎಲ್ಲರೂ ಎಲ್ಲಿಗೆ ಹೊಂಟೀವಿ ಆಟೋ ಒಳಗೆ ಅಂತ ಅಂದ್ರೆ ನಮ್ಮ ತವ್ರ ಮನೆ ಕಡೆ ಹೊಂಟಿ ನೋಡ್ರಿ ಈಗ. ಸೊ ಎಷ್ಟೊತ್ತವರೆಗೂ ವೇಟ್ ಮಾಡಿದ್ವಿ ಬಸ್ ಬರುತ್ತೇನ ಅಂತಂದು, ಬಸ್ ಬರಲಿಲ್ಲ. ಸೊ ಆಟೋ ಬಂತ, ಆಟೋಕನ ಹತ್ತಿ ಹೊಂಟೀವಿ.
ದೇವ್ರು ಕಾಣುತ್ತೆ ನೋಡು. ಮುಚ್ಚ ಹಿಂಗ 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 ಮುಚ್ಚ. ಹಿಂಗ ಮಾಡ್ತಾರ ಮಂದಿ. ಏನು ಅರ್ಥ?
ಅದು ಉತ್ತರನ ಗಡ್ಡಿ ಕೈಯಾಗ ಹಿಡ್ಕೊಂಡು ಇದ್ರ ದೇವ್ರ ಕಾಣುತ್ತ ಅಂತ ಕೈ ಮುಗಿ ಅಂತಂದು ಹೇಳೋದ ಜಗ್ ಬಿಟ್ಟದ ಉತ್ತರ ಗಡ್ಡಿ ಮಾಮ.
ನೋಡು.
ಇನ್ನು ಇನ್ನು ಕರೆಕ್ಟ್ ಗಟ್ಟಿಗೆ ಮುಚ್ಚಲಿಲ್ಲವ ಕೈ.
ನೋಡಿ ನೋಡು.
ಬಂದ ಅವ ಬರ್ಲ, ಅಲ್ಲಿ ಬಿಟ್ಟು ಬಂದೆ ಅವನ್ನ.
ಯವ್ವ, ಹಾಕದನಲ್ಲ ನಿಮ್ಮ ಬರ್ಲಿಲ್ಲ, ನಿಮ್ಮ ಬರ್ಲಿಲ್ಲ ಅಂತ ಫೋನ್ ಹಚ್ಚಕತ್ತಾನ. ಅಯ್ಯೋ, ಯಸು ಯಾವ ರೋಡಿ ಬರಿಷ್ಟದ.
ಮನೆಗೆ ಬಂದ ಕೂಡಲೇ ತಡನ ಮಾಡಲಿಲ್ಲ. ಸೊ ಯಾಕಂತಂದ್ರೆ ಹಸ್ಬೆಂಡು ಸ್ವಲ್ಪ ಕೆಲಸದ ಮ್ಯಾಗ ಬೇರೆ ಊರಿಗೆ ಹೋಗೋದಿತ್ತು ಆ್ಯಂಡ್ ಅವನು ಮತ್ತು ನಾನು ಗುಡೂರಿಗೆ ಹೋಗೋದಿತ್ತು. ಊಟದ ಟೈಮ್ ಆಗಿರೋದ್ರಿಂದ ಮನೆಗೆ ಬಂದ ಕೂಡಲೇ ಎಲ್ಲರೂ ಊಟ ಮಾಡಿಕೊಂಡು, ಸೊ ನಾನು ಅವ್ವ ಈಗ ಗುಡೂರಿಗೆ ಹೊಂಟಿ ನೋಡ್ರಿ. ಬಸ್ ಸ್ಟಾಪಿಗೆ ಬರ್ನ ಬಸ್ ಸಿಕ್ತು. ಬಸ್ನಾಗಿದ್ದ ತಳ ಇಳಿದಾಗ ಅವ್ವ ಬ್ಯಾಗು ಮತ್ತು ಬಾಟಲ್ ಅಲ್ಲೇ ಬಸ್ನಾಗ ಬಿಟ್ಟು ಇಳಿದು ಬಿಟ್ಟಿದ್ಲು. ಆಗ ಬಸ್ನಾಗ ತಳ ಇಳಿಯನ ಬಸ್ ಮೂವ್ ಆಯಿತು. ಸೊ ನಮ್ಮ ಅವ್ವನ ಕೈಯಾಗಿಂದ ಚೀಲನ ಎಲ್ಲ ಚೀಲ ಎಲ್ಲ ಕೇಳಿದಾಗ ಅಲ್ಲೇ ಬಸ್ನಾಗ ಬಿಟ್ಟು ಇಳಿದು ಬಿಟ್ಟಿನಿ ಬೇವ ಅಂತಂದು. ಇಲ್ಲೇ ಹೋಗ್ತಿರ್ತೈತೆ ಬಸ್ ಹಿಂದೆ ಓಡು ಅಂತಂದು ಹೇಳಿದ್ಲು. ಓಡಾಕಂತೆ ಬಸ್ ಇದು ನಮ್ಗೇನು ಸ್ಟಾಪ್ ಆಗಲಿಲ್ಲ ಎಲ್ಲಿನೂ. ಸೊ ಹೋಗ್ತಿದ್ದ ಬೈಕ್ನ ಸ್ಟಾಪ್ ಮಾಡಿಸಿ, ಸೊ ಒಬ್ಬರನ್ನ ಹೆಲ್ಪ್ ತೊಗೊಂಡು ಬಸ್ ಹಿಂದನ ಹೋಗಿ, ಸೊ ಚೀಲ ಬ್ಯಾಗ್ ಎಲ್ಲ ತೊಗೊಂಬಂದು ಮತ್ತು ಸಂತಿ ಎಲ್ಲ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಅದು ನಾನು ಫಸ್ಟ್ ಟೈಮ್ ಹೋಗಿದ್ದು ಗುಡೂರಿಗೆ. ಫಸ್ಟ್ ಟೈಮ್ ಗುಡೂರಿಗೆ ಹೋದಾಗನ ಈ ರೀತಿ ಆಯ್ತು. ಇನ್ನು ಗುಡೂರು ಊರ ಹೆಸರು ವರ್ಡ್ ಕೇಳಿದ ಕೂಡಲೇ ಇದಾಗಿರೋದೆಲ್ಲ ನೆನಪಾಗತ್ತ.
ಈಗ ಬಂದೆ ನೋಡಪ್ಪ ನಾ ಊರಾಗಿದ್ದ.
ಅಮ್ಮ ಮತ್ತ ಅಮ್ಮ ಮುಂದ್ ಬಂದ್ರ ಬೈಕಿನ ಮ್ಯಾಗ, ನಾವ್ ಈಗ ಬಂದಿವಿ.
ಬಸ್ ಜಲ್ದಿ ಸಿಗ್ಲಿಲ್ಲ ನಿಮಗೆ?
ಜಲ್ದಿ ಸಿಗ್ಲಿಲ್ಲ ಬಸ್, ಅದಕ್ಕೆ ಲೇಟ್ ಆದ್ ನಮಗ.
ಇಲ್ಲಿ ಮೂರ್ ಹತ್ರ ಸಿಕ್ಕಿಲ್ಲ.
ಕುರ್ಕುರ್ ತಿಂದ ಇವ್ರು. ಏನೋ ತಂದಿಲ್ಲ ನಿನಗ ನಾವು.
ಈ ಸರ್ಲಿಕ್ಕ ನೀವು ನಾಳೆ ಹೊಡಸ್ತೀನಿ ನಾನು.
ತರ್ಲಿಕ್ಕೆ ಒಳಗೆ ಓಡಿಸ್ತಾವ ನಮ್ಮನ್ನ.
ಗೋಬಿ.
ಹೆಸರು ಬರ್ಕೊಂಡ್ ಏನಾದ್ರ ಮ್ಯಾಗ. ಹೊರಗ್ ತಂಬ ಎಲ್ಲರೂ. ಆಕಿ ಬೋಣಿ ಮಾಡ್ಬೇಕಂತೇನ ಮೊದಲ.
ಅರವಿಂದ್, ಯಾರಿಗೆ ಕ್ಯಾರೆಟ್ ಇದು?
ಕ್ಯಾರೆಟ್.
ನಾವು
ಕಬಾಬ್ ಇದು ಯಪ್ಪ, ಕಬಾಬ್ ಇದು.
ನೋಡೈತೆ.
ಕಬಾಬ್ ಹೊಡಿಸ್ತೀನಿ.
ಕಬಾಬ್ ಕಬಾಬ್, ನಮ್ಮ ಅಪ್ಪ ಕಬಾಬ್ ತಿನ್ಸಕತ್ತೆ ನೋಡ್ರಿ.
ಚಿಕನ್ ಕಬಾಬ್ ತಿನ್ಸಕತ್ತಾರ
ಕಬಾಬ್.
ವಾಲ್ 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 ಅಂದೆ. ನಿನಗೆ ಯಾಕೆ ತಗೊಂಬಂದಿ ಅಪ್ಪ?
ಹೆಂಗ್ ಗೊತ್ತಾ? ಈ ಮೇಲೆ ಹಾಕಿರ್ತಿದ್ವ. ಗೋಬಿ ಇದು.
ಗೋಧಿ.
ಗೋಧಿ ಹಿಟ್ಟಿನ ಹಾಕಿರ್ದ.
ಕಬಾಬ್ ಕಬಾಬ್. ತಿಂದ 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 ಅಂತ ನಮ್ಮ ಅಪ್ಪ ಕಬಾಬ್ ತಿಂದ. ಎದ್ರಿ ಅಪ್ಪ ಕಬಾಬ?
ಗೋಧಿ ಹಿಟ್ಟಿನ ಹಾಕಿದ್ದಾಳೆ ಇದು. ತಗೋ.
ಆಯಪ್ಪ ಕಬಾಬ.
ಗೋಧಿ ಹಿಟ್ಟಿನ ಹಾಕಿ ಸಾಸ್ ಹಾಕಿರ್ತಾರ, ಟಮಾಟಿ ಸಾಸ್. ಆಮೇಲೆ ಇದೊಂದು.
ತೊಂಬರ ಪ್ಲೇಟ್ ಎಲ್ಲ ನಂದು.
ನಾನು ನೀನ್ ತಿನ್ನು ಬಾಯ್
ತಗೋ ತಿನ್ನು.
ತಗೋ ತಿನ್ನಪ್ಪ.
ಕಾಯಿಪಲ್ಲೆ ಇಲ್ಲ ಮೇಡಮ್, ಕಾಯಿಪಲ್ಲೆ ಹಾಕಿ.
ಇದೊಂದು ತಗೋ.
ನಾಯಿ ಅಲ್ಲ, ಕುದುರೆ ಇದು.
ಏ,
ಹಾ?
ಟಗರು.
ಮಾಮ ತಿನ್ನ. ನಾವು ತಿನ್ಬೇವ ನೀನು.
ಇನ್ನೊಂದ್ ಪೀಸ್ ತಿನ್ನ.
ನೀನ್ ತಿನ್ನಿನ, ನಾನು ಅಕ್ಕ ತಿಂತೀವಿ.
ತಿನ್ನು.
ಮಾಮ ಹೆಂಗ ಬೇಸದ?
ಚಲೋ ಅದಾವು.
ನಾನ್ ಬೇಸಿಲ್ಲ ನಮಗ. ಏನಾತ್ ಸುಮಿತ್ರ ಹೊಲ್ಲಾಗ?
ಫೋನ್ ಅಂತ
ನಿಂದ್ರ ಅರವಿಂದ್ ಅದನಲ್ಲ, ಫಸ್ಟಿಗೆ ಪಪ್ಪ ಫೋನ್ ಹಚ್ಕೊಳ ಆಮಮ್ಮ ಅಂತ ಹೇಳಿ ಅಣ್ಣ.
ಯಾರಿಗೆ? ಹುಲಿಯಪ್ಪಗ?
ಹುಲಿಯಪ್ಪನಾಗ.
ಅರ್ವಿನಂದ, ಹಾ.
ಅರ್ವಿನನ್ನ ಈಗ ಎದಕ್ ಹಚ್ಚಿ ಕೊಡ್ಬೇಕು, ಏನ್ ಮಾತಾಡ್ತಿ ಅಂತ ಅಂತೇಳಿ ಅಣ್ಣನ್ನ. ಅಂದ್ರ ಆಕಳ ಕಟ್ಟಿ ಬರ್ತೀನಿ ನಿಂದ್ರ ಅಂತ ಅನ್ನ. ಆಕಳ ಕಟ್ಟಿ ಬರ್ಲಿಲ್ಲ ಅವ ಜಲ್ದಿ. ಇವನ ಹೋದ, ಹೋಗಿ ಕೇಳ್ತ, ಮಾಮ ನೀನು ಹಚ್ಕೊಳಿಕಾದ್ರ, ಪಪ್ಪಾಗ ಹಚ್ಕೊಳಿಕಾದ್ರ ಅದ್ ಫೋನ ಒಯ್ತಿ ನೋಡು.
ನೋಡ.
ಅವಾಗ ಹಚ್ಕೊಟ್ಟ. ಅವಾಗ ನಿನ್ಗೆ ಹಚ್ಚಿದ್ರ ಸ್ವಿಚ್ ಆಫ್ ಅಂತ. ಹಂಗ ಮತ್ತ ಅಕ್ಕಗೆ ಹಚ್ಚಿದ್ವಿ.
ಹೆಂಗಂದ ನೋಡ, ನಮ್ದದು ಫೋನ್ ಒಯ್ದು ಬಿಡ್ತೀನಿ ನೋಡ ಹಚ್ಕೊಳ್ಳಿಲ್ಲ.
ಏ, ಇಲ್ಲ ಅಂದ್ರೆ ಹಚ್ಚಿ ಕೊಡ್ತಿದ್ದಿಲ್ಲವ. ಏ, ಹಾಕ್ತಿದ್ದಿಲ್ಲಪ್ಪ.
ನಂಗೆ ಹೊಟ್ಟಿ ಹಸ್ತಿಲ್ಲ, ನಾನು ಗೋಬಿ ಹೊಡೆದೀನಿ.
ದಿನೆಲ್ಲ ಅವತ್ತು ಕರೆ ನಲ್ತಿಲ್ಲ.
ಅದು ಇನ್ನೂ ಚಲೋ ಆಗಿದ್ದಿಲ್ಲ ಅಷ್ಟು ಬೆಳಗಾವಿ. ಇನ್ನೂ ಅದು ಸಾಸ್ ಅದೆಲ್ಲ ಕಮ್ಮಿ ಹಾಕ್ಯಾರ ಸ್ವಲ್ಪ, ಎಲ್ಲ ಡ್ರೈ ಡ್ರೈ ಇತ್ತು.